Bigg Boss Kannada season ಹತ್ತರ ಕೊನೆಯ ಕಿಚ್ಚನ ಪಂಚಾಯಿತಿ ಇವತ್ತು ನಡೆಯಲಿದೆ. ಈಗಾಗಲೇ ಬಿಗ್ ಬಾಸ್ ಎರಡು ಪ್ರೋಮೋವನ್ನು ಕೂಡ ರಿಲೀಸ್ ಮಾಡಿದ್ದು, ವಾರದ ಕಥೆ ಕಿಚ್ಚನ ಜೊತೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆಯೇ ಪ್ರೋಮೋದಲ್ಲಿ ನೋಡಿದಂತೆ ಕಿಚ್ಚ ಸುದೀಪ್ ಅವರು ಬಹಳ ಗರಂ ಆಗಿದ್ದಾರೆ. ಯಾಕಂದ್ರೆ ಈ ವಾರ ಮನೆಗೆ ಹಳೆ ಸ್ಪರ್ಧಿಗಳು ಎಂಟ್ರಿಯನ್ನ ಕೊಟ್ಟಿದ್ರು. ಹಳೆ ಸ್ಪರ್ಧಿಗಳ ಎಂಟ್ರಿಯಿಂದ ಬಿಗ್ ಬಾಸ್ ಮನೆ ಮತ್ತಷ್ಟು ಕಲರ್ಫುಲ್ ಆಗಿತ್ತು. ಬಂದಂತಹ ಸ್ಪರ್ಧಿಗಳು ಮನೆ ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೆ ಒಂದಷ್ಟು ಪಾಸಿಟಿವ್ ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಒಳ್ಳೆಯ ವಿಷಯಗಳನ್ನ ತುಂಬಿಸ್ತಾರೆ ಅನ್ನೋ ನಿರೀಕ್ಷೆಯನ್ನ ಇಟ್ಕೊಳ್ಳಾಗಿತ್ತು. ಆದರೆ ಮನೆಗೆ ಬಂದಂತಹ ಹಳೆ ಸ್ಪರ್ಧಿಗಳು ಎಲ್ಲೋ ಒಂದು ಕಡೆ ಮನೆ ಒಳಗಿನ ಸ್ಪರ್ಧಿಗಳಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿ ಅಹಿತಕರ ವಾತಾವರಣವನ್ನೇ ಸೃಷ್ಟಿ ಮಾಡಿದ್ರು ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೇ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಅವರು ಪ್ರೋಮೋದಲ್ಲಿ ಮಾತನಾಡಿದ್ದಾರೆ. ಬಂದ ಹಳೆ ಗೆಳೆಯರು ಎಲ್ಲರಿಗೂ ಸಂತೋಷ ತಂದ್ರ ಅಥವಾ ಇನ್ನಷ್ಟು ಬೇಸರವನ್ನ ಮಾಡಿದ್ರ ಅನ್ನೋ ಮಾತನ್ನ ಕಿಚ್ಚ ಸುದೀಪ್ ಆಡಿದ್ದಾರೆ. ಅದರಲ್ಲೂ ಇಶಾನಿ ಪ್ರತಾಪ್ ಬಗ್ಗೆ ಆಡಿದಂತಹ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದ್ದು, ಇಶಾನಿ ಅವರಿಗೆ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಆ ವಿಚಾರವೂ ಕೂಡ ಪ್ರೋಮೋದಲ್ಲಿ ಇದೆ. ಕಾಗೆ ಕಕ್ಕ ಮಾಡಿ ಎಲ್ಲ ಕಡೆ ಹೋಗ್ತಾನೆ ಇದೆ, ಸಿಂಪತಿ ಕಾರ್ಡ್ ಯೂಸ್ ಮಾಡಿಕೊಂಡು ಅಂತ ಇಶಾನಿ ಹೇಳಿದಂತಹ ವಿಚಾರದ ಬಗ್ಗೆಯೂ ಕೂಡ ಕಿಚ್ಚ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ. ಇನ್ನು ನಮ್ರತಾ ಕೂಡ ಬೇಸರವನ್ನ ಅಳ್ತಾ ಅಳ್ತಾ ಹೊರ ಹಾಕಿದ್ರು. ಇವರೆಲ್ಲ ಯಾಕಾದ್ರೂ ಮನೆ ಒಳಗಡೆ ಬಂದ್ರು ಅಂತ ಹೇಳಿ ಬೇಜಾರಾಗಿದ್ರು. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ವಾರದ ಪಂಚಾಯಿತಿಯಲ್ಲಿ ಹಳೆಯ ಸ್ಪರ್ಧಿಗಳು ಕೂಡ, ಅಂದ್ರೆ ಮನೆಗೆ ಯಾರೆಲ್ಲ ಬಂದು ಹೋಗಿದ್ರೋ ಅವರು ಕೂಡ ಭಾಗಿಯಾಗಲಿದ್ದಾರೆ. ಕನ್ಫೆಷನ್ ರೂಮ್ನಲ್ಲಿ ಅವರೆಲ್ಲರನ್ನ ಕೂಡ ಕೂರಿಸಲಾಗಿದೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಎಲ್ಲರಿಗೂ ಕ್ಲಾಸ್ ತೆಗೆದುಕೊಳ್ಳುವುದರಲ್ಲಿ ನೋ ಡೌಟ್ ಅಂತ ಹೇಳಬಹುದು. ಕಳೆದ ವಾರದ ಪಂಚಾಯಿತಿಯಲ್ಲಿ ಪ್ರತಾಪ್ ಒಂದು ಮಾತನ್ನ ಹೇಳಿದ್ರು ವಿನಯ್ ಅವರ ಬಗ್ಗೆ. ವಿನಯ್ ಜೊತೆ ಇದ್ದವರೆಲ್ಲ ಎಲಿಮಿನೇಷನ್ ಆಗಿ ಹೋದ್ರು, ಅವರ ಬೆಡ್ಶೀಟ್ಗಳನ್ನ ವಿನಯ್ ಅವರ ಬೆಡ್ ಅಡಿ ಸೇರಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಈ ವಾರ ಮನೆ ಒಳಗಡೆ ಬಂದಂತಹ ರಕ್ಷಕ್ ಪ್ರತಾಪ್ ಅವರಿಗೂ ಕೂಡ ಬೆಡ್ಶೀಟ್ ಕೊಡುವಂತ ಟಾಂಗ್ ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಪ್ರತಿಕ್ರಿಯಿಸಿದ್ದು, ಆ ಕಂಟೆಸ್ಟೆಂಟ್ ಹೆಸರು ರಕ್ಷಕ್ ಅಲ್ವಾ, ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿದ್ದಾರೆ. ಹಾಗಾಗಿ ಮನೆ ಒಳಗಡೆ ಬಂದಂತಹ ಹಳೆ ಸ್ಪರ್ಧಿಗಳು ಯಾವ ರೀತಿಯಾಗಿ ನಡ್ಕೊಂಡ್ರು, ಅವರ ನಡವಳಿಕೆ ಹೇಗಿತ್ತು, ಹೊರಗೆ ಬಂದು ಅವರು ಏನನ್ನ ಕಲ್ತ್ಕೊಂಡು ಒಳಗಡೆ ಹೋದ್ರು, ಇದೆಲ್ಲವನ್ನ ಕೂಡ ಅರ್ಥ ಮಾಡಿಸುವಂತಹ ಕೆಲಸವನ್ನ ಇವತ್ತಿನ ವಾರದ ಕಥೆ ಕಿಚ್ಚನ ಜೊತೆಯಲ್ಲಿ ಸುದೀಪ್ ಮಾಡಲಿದ್ದಾರೆ.